ಎಲ್ಲರಿಗೂ ನಮಸ್ಕಾರ. ಈ ಆ್ಯಕ್ಚುಲಿ ಮಾಡ್ತಾ ಇರೋಂಥ ವಿಡಿಯೋ ಬಂದು ನನ್ನ ಮೊದಲನೇ ವಿಡಿಯೋ. ಸಂಪೂರ್ಣವಾಗಿ ಕನ್ನಡದಲ್ಲಿ ಮಾಡಬೇಕು ಅಂತ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಯಾಕೆ ಕನ್ನಡದಲ್ಲೇ ಮಾಡಬೇಕು ಅಂತ ಮಾಡ್ತಿದ್ದೀನಿ ಅಂತಂದರೆ, ನಮ್ಮಲ್ಲಿ ಪ್ರೆಗ್ನೆನ್ಸಿ ಬಗ್ಗೆ ಆಗಲಿ, ಇಲ್ಲಾಂದರೆ ಮಕ್ಕಳ ಬಗ್ಗೆ ಆಗಲಿ ಅಷ್ಟೊಂದು ಕರೆಕ್ಟಾಗಿರೋ ಎಜುಕೇಷನ್ಸ್ ಇಲ್ಲ. ಸೊ ನಾನಿರುವಂಥ ಈಗ ಕರೆಂಟ್ ದೇಶ ಬಂದು ನಾನು ಆಸ್ಟ್ರೇಲಿಯಾಲಿದ್ದೀನಿ. ಸೊ ಇಲ್ಲಿ ನಮಗೆ ಹೇಗೆ ಎಜುಕೇಷನ್ ಕೊಡ್ತಾರೆ ಪ್ರೆಗ್ನೆಂಟ್ ಆಗಿರೋ ಹೆಣ್ಮಕ್ಳಿಗೆ ಆ್ಯಂಡ್ ನಮಗಿರುವಂಥ ಫೆಸಿಲಿಟೀಸ್ ಏನಿದೆ ಅದನ್ನು ನಾನು ನಮ್ಮ ಕನ್ನಡದ ಹುಡುಗಿರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ನಾಳೆ ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ. ಸೊ ಮನೆಯಲ್ಲಿ ಅಜ್ಜಿ ತಾತ, ಮನೆ ಜಾಯಿಂಟ್ ಫ್ಯಾಮಿಲಿ ಇಲ್ಲ ಅಂತಂದರೆ ತುಂಬ ಕ್ಲೋಸ್ ಫ್ಯಾಮಿಲಿಯಲ್ಲಿ ಬೆಳೆಯುವಂಥ ನಮ್ಮ ಪರಿಸರದಲ್ಲಿ ಕೆಲವೊಮ್ಮೆ ಮೂಢನಂಬಿಕೆಗಳನ್ನು ತುಂಬ್ಕೊಂಡ್ಬಿಟ್ಟಿರತ್ತೆ ಎಷ್ಟೊಂದು ವಿಚಾರದಲ್ಲಿ. ಆ್ಯಂಡ್ ತುಂಬ ಓವರ್ ಸ್ಟ್ರೆಸ್ ಕೂಡ ಮಾಡ್ಕೋತೀವಿ ಕೆಲವೊಂದು ವಿಚಾರದಲ್ಲಿ. ಸೊ ಹಾಗಾಗಿ ತುಂಬ ಸಿಂಪಲ್ಲಾಗಿ ನನ್ನ ಜರ್ನಿ ಹೇಗಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಟ್ the moment ನಾನಿವಾಗ 6 ತಿಂಗಳು ಪ್ರೆಗ್ನೆಂಟು. ಇದು ಸಂಪೂರ್ಣವಾಗಿ ನನ್ನ ಎಕ್ಸ್ಪೀರಿಯನ್ಸ್ ಅಂತ ನಾನು ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದರಿಂದ ನಿಮಗೇನಾದರೂ ಹೆಲ್ಪ್ ಆಗಂಗಿದ್ರೆ ಖಂಡಿತ ನನಗೆ ತುಂಬ ಖುಷಿ ಆಗತ್ತೆ. ಇದು ನನ್ನ ಲೈಫ್ನ ನಾನು ಡಾಕ್ಯುಮೆಂಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ನಿಮಗೆ ಗೊತ್ತಿರೋರ ಹತ್ರ ಇಲ್ಲ ನಿಮ್ಗೆ ಯಾರಾದರೂ ನಿಮ್ಮ ಅಕ್ಕ ತಂಗಿರೋ ಹೆಂಡತಿ ಯಾರಾದರೂ ಪ್ರೆಗ್ನೆಂಟ್ ಇರೋರ ಹತ್ರ ಶೇರ್ ಮಾಡ್ಕೋಬೋದು. ಸೊ ನಾನಿವತ್ತು ಬರೀ ನನ್ನ First Trimester ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟ್ರೈಮೆಸ್ಟರಲ್ಲಿ ನಾನು ಮುಖ್ಯವಾಗಿ ಈಗ ಫಸ್ಟು ಬರೀ ಫುಡ್ ಬಗ್ಗೆ ಆಗಲಿ ಫಿಸಿಕಲ್ ಹೆಲ್ತ್ ಬಗ್ಗೆ ಆಗಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವೊಬ್ಬರಿಗೆ ಸುಸ್ತಿರುತ್ತೆ ಫಸ್ಟ್ ಟ್ರೈಮೆಸ್ಟರಲ್ಲಿ, ವಾಮಿಟಿಂಗ್ ಇರುತ್ತೆ. ಎಲ್ಲರಿಗೂ ವಾಮಿಟಿಂಗ್ ಆಗುತ್ತೆ, ಪ್ರೆಗ್ನೆಂಟ್ ಆಗೋರ್ಗೆ ಎಲ್ಲರಿಗೂ ವಾಮಿಟ್ ಆಗುತ್ತೆ ಅನ್ನೋದು ಆ ಥರ ಏನೂ ಇರೋದಿಲ್ಲ. ಒಂದು ಸತಿ ನಾನು ಬೆಳಗ್ಗೆ ಎದ್ದಾಗ ನನಗೇನು ಆಗ್ತಾನೆ ಇಲ್ವಲ್ಲ, ಸ್ಟಾರ್ಟಿಂಗ್ ವೀಕ್ಸಲ್ಲಿ ನನಗೇನೂ ಆಗ್ತಾನೆ ಇಲ್ವಲ್ಲ, am I really pregnant ಅಂತ ಕೂಡ ಕ್ವೆಶನ್ ಮಾಡ್ಕೋತಾ ಇದ್ದೆ. ಸೊ ಆ ರೀತಿಯಾದಂಥ ಕ್ವೆಶನ್ ಬಂದಲ್ಲಿ ನಿಮಗೆ, so think that being normal, being every day going casual is also a beautiful pregnancy and it is one of the best pregnancy ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಾನು ಒಂದು ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, so that I don't forget ನಾನು ಏನು ಮಾತಾಡಬೇಕು ಅನ್ನೋದನ್ನು. ನಾನು ನನ್ನ ಫಿಸಿಕಲ್ ಹೆಲ್ತ್ ಬಗ್ಗೆ ನಾನು ನಿಮ್ಗೆ ಹೇಳಬೇಕು ಅಂದರೆ, ನಾನು ತುಂಬ ಅಂದರೆ ತುಂಬ like I used to drink lot of water, at least 3 liters of water. Generally ನಾನು ನಾರ್ಮಲ್ ಇರಬೇಕಾದ್ರೆ ಅಷ್ಟೊಂದು ವಾಟರ್ ಕನ್ಸ್ಯೂಮ್ ಮಾಡ್ತಿರ್ಲಿಲ್ಲ, ಬಟ್ ಈ ಟೈಮಲ್ಲಿ ನಾನು ಮಾಡಲೇಬೇಕಾಗಿ ಬಂತು, because the main reason for me was ನನಗೆ ನಾಸಿಯಾ ಆಗ್ತಾ ಆಗ್ತಾ like it became too much. 11 ಗಂಟೆ ಆಗ್ತಿದ್ದಂಗೆ ತುಂಬ ನಾಸಿಯಾ ಥರ ಫೀಲ್ ಆಗೋದು, ತುಂಬ ನಿದ್ದೆ ಬರೋದು, ಇದೆಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಡೇ ಟು ಡೇ ಮಾಡಬೇಕಾಗಿರುವಂಥ ಕೆಲಸ ಕಾರ್ಯಗಳಾಗಲಿ ಏನೂ ಮಾಡೋದಕ್ಕಾಗ್ತಾ ಇರಲಿಲ್ಲ. ಸೊ ಹಾಗೆ ನನ್ನ ಡಾಕ್ಟರ್ ನನಗೆ ವಾಮಿಟಿಂಗಿಗೆ ಅಂತ ವಾಮಿಟಿಂಗ್ ನಿಲ್ಲಿ ಅಂತ ಹೇಳಿ ಮಾತ್ರೆ ಕೊಟ್ಟಿದ್ದರು. ಅದು ನನಗೆ ಕಾನ್ಸ್ಟಿಪೇಷನ್ ಆಗಿ ತಿರುಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಜಾಸ್ತಿ ನೀರನ್ನ ಕನ್ಸ್ಯೂಮ್ ಮಾಡ್ತಾ ಬಂದೆ, ಹೈ ಫೈಬರ್ನ ಊಟ ಮಾಡ್ತಾ ಬಂದೆ. ನಾನ್ ವೆಜಿಟೇರಿಯನ್ ಸ್ಪೆಷಲಿ ಈ ಟೈಮಲ್ಲಿ ಈ First Trimester ಮತ್ತು ಸೆಕೆಂಡ್ ಟ್ರೈಮೆಸ್ಟರ್ವರೆಗೂ I would completely tell don't consume liver because it has high retinol. ಅದೊಂದು ತುಂಬ ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರೋದು. ಆ್ಯಂಡ್ ಮೀಟಲ್ಲಿ ನೀವು ಬೇಕಂದರೆ ಚಿಕನ್ನ ಎಷ್ಟು ಬೇಕಾದರೂ ಡೈಲಿ ಕನ್ಸ್ಯೂಮ್ ಮಾಡ್ಬೋದು, but chicken also is having lot of protein. Protein ಎಷ್ಟು ಕನ್ಸ್ಯೂಮ್ ಮಾಡ್ತೀರೋ ಅಷ್ಟು ನೀರು ಕನ್ಸ್ಯೂಮ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಹಾಗೆ ಜಾಸ್ತಿ ನೀರನ್ನ ಕನ್ಸ್ಯೂಮ್ ಮಾಡಿ, ಆಮೇಲೆ ಫ್ರೆಶ್ಲಿ ಕುಕ್ಡ್ ಫುಡ್ನ ತೊಗೊಳ್ಳಿ. ಇವತ್ತು ನೆನ್ನೆ ಮಿಕ್ಕಿದ್ದು, ಇವತ್ತು ರಾತ್ರಿ ಮಿಕ್ಕಿದ್ದು ಅದನ್ನು ದಯವಿಟ್ಟು ಊಟ ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಅಂತಂದರೆ ರಾ ಸೂಶಿ ಇರ್ಬೋದು, ಇಲ್ಲ ಅಂತಂದರೆ ಹೊಸದಾಗಿ ಏನೋ ಮೆಕ್ಡಾನಲ್ಡ್ಸು ಮತ್ತು KFC ಈ ಥರ ಕರ್ದಿರೋದು ಆ ಥರದ್ದೆಲ್ಲ ತಿನ್ನಬೇಕು ಅನಿಸ್ಬೋದು ಬಾಯಿ ಕೆಟ್ಟಾಗ, ವಾಂತಿ ಇದ್ದಾಗ. ಸೊ ದಯವಿಟ್ಟು ಅದನ್ನು ಕನ್ಸ್ಯೂಮ್ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ಕೇಳೋಕ್ಕೆ ಹೋದರೆ ನಾನು ಆ್ಯಸ್ ಅ ಇಂಡಿಯನ್, ನಾನು ಮದುವೆ ಆಗಿರೋದು ಬಂದ್ಬಿಟ್ಟು ನಾನು ಇಂಡಿಯನ್ ಅಲ್ಲ. ಸೊ ಹಾಗಾಗಿ ಆದ್ರೂ ನಾನು ಮನೆಯಲ್ಲಿ ಡೈಲಿ ನಾನು ಅಡುಗೆ ಮಾಡೋದ್ರಿಂದ ನಾನು ಇಂಡಿಯನ್ ರೀತಿಯಲ್ಲೇ ಅಡುಗೆ ಮಾಡ್ತೀನಿ. ಸೊ ನನ್ನ ಅಡುಗೆಗಳಲ್ಲಿ ಸ್ಪೈಸಸ್ ಇದ್ದೇ ಇರ್ತಿತ್ತು. ಖಾರ ಇರ್ಬೋದು, ಮೆಣಸಿರ್ಬೋದು, ಜಿಂಜರ್ ಗಾರ್ಲಿಕ್ ಇರ್ಬೋದು, ಪ್ರತಿಯೊಂದರಲ್ಲೂ ನನ್ನ ಸ್ಪೈಸಸ್ ಇದ್ದೇ ಇರ್ತಿತ್ತು. Spices and herbs was very mandatory. So ನನಗೆ ಇದ್ರ ಸ್ಮೆಲ್ ತೊಗೊಳಕ್ಕಾಗ್ತಾ ಇರಲಿಲ್ಲ. So at this point in time ನಾನು ತುಂಬ ಬ್ಲೆಂಡ್ ಫುಡ್ ಊಟ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಗ್ತಾ ಇದ್ದಂಥ ಊಟ ಬಂದ್ಬಿಟ್ಟು ಮ್ಯಾಕ್ ಆ್ಯಂಡ್ ಚೀಸ್, ಇಲ್ಲ ಅಂತಂದರೆ something which doesn't have any spice, carbonara pasta ಇರ್ಬೋದು, ಇಲ್ಲ ಅಂತಂದರೆ ಆ ಥರದ್ದು ಏನೇನೋ ವೆಸ್ಟರ್ನ್ ಫುಡ್ ಇಷ್ಟಪಡ್ತಾ ವೆಸ್ಟರ್ನ್ ಫುಡ್ ತಿನ್ಬೇಕು ಅನಿಸ್ತಿತ್ತು. ಆ್ಯಂಡ್ I made sure ನಾನು ಆಚೆಯಿಂದ ಊಟಗಳನ್ನ ತರ್ತಿರ್ಲಿಲ್ಲ. ಹಾಫ್ ಕುಕ್ ಯಾವುದೇ ಅರ್ಧ ಬೇಯಿಸಿರುವಂಥ ತರಕಾರಿ ಆಗಲಿ, ಹಣ್ಣಾಗಲಿ, ಹಣ್ಣು ಬೇಯಿಸೋ ಹಾಗಿಲ್ಲ ಸಾರಿ, ತರಕಾರಿ ಆಗಲಿ, ಆಮೇಲೆ ಇದು ಮೀಟ್ ಆಗಲಿ, ಎಗ್ ಊಟ ಮಾಡೋರಾಗಲಿ, ನಾನು ಹಾಫ್ ಕುಕ್ಡ್ ಯಾವುದೂ ತಿಂತಿರಲಿಲ್ಲ. ಕಂಪ್ಲೀಟ್ಲಿ ಕುಕ್ಡ್ ಫುಡ್ನ ಕನ್ಸ್ಯೂಮ್ ಮಾಡ್ತಾಯಿದ್ದೆ. ಇನ್ನೊಂದು ಸೇಫಾಗಿರಬೇಕು ಅಂದರೆ ಯಾವ ಫಿಶಲ್ಲಿ ಆ್ಯಕ್ಚುಲಿ ಮರ್ಕ್ಯುರಿ ಜಾಸ್ತಿ ಇರುತ್ತೆ, ಯಾವ ಫಿಶಲ್ಲಿ ಇರೋದಿಲ್ಲ ಅನ್ನೋದು ಎಜುಕೇಷನ್ ತುಂಬ ಕಮ್ಮಿ ಗೊತ್ತಿರುತ್ತೆ. ಈಗ ಬಂಗಡೆಯಲ್ಲಿ ಮರ್ಕ್ಯುರಿ ಎಸೆನ್ಸ್ ಕಮ್ಮಿ ಇದ್ದು ನಾವು ಊಟ ಮಾಡ್ತಾ ಇದ್ದೀವಾ ಇಲ್ಲ ಅಂತಂದರೆ ಬೇರೆ ಬೇರೆ ಥರ ಮೀನುಗಳಲ್ಲಿ ಏನಿದೆ ಅದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡ್ಕೊಳ್ತಾ ಹೋಗಬೇಕು. ನನಗೆ ಯಾವುದೂ ಇಂಡಿಯನ್ ಫಿಶಸ್ ಇಲ್ಲಿ ಸಿಗ್ತಾ ಇರಲಿಲ್ಲ. ಆ್ಯಂಡ್ ಸಿಗ್ತಿದ್ದು ಮೋಸ್ಟ್ ಆಫ್ the ಫಿಶಸಲ್ಲೂ ಮರ್ಕ್ಯೂರಿ essence ಇರ್ತಿತ್ತು. ಸೊ ಹಾಗಾಗಿ 12 ವೀಕ್ಸ್ ನಾನು ಖಂಡಿತವಾಗ್ಲೂ ಫಿಶ್ನ ಊಟ ಮಾಡಿಲ್ಲ. ನನಗೆ ತುಂಬ ಕ್ರೇವಿಂಗ್ ಆಗ್ತಾ ಇದ್ದಿದ್ದೆ ಫಿಶ್ ಆ್ಯಂಡ್ ಪ್ರಾನ್ಸ್. ನಾನು ಅದನ್ನು ಊಟ ಮಾಡಲಿಲ್ಲ, because ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸ್ಪೆಷಲಿ 12 ವೀಕ್ಸಲ್ಲಿ ನಿಮ್ಮ ಊಟದ ಕನ್ಸಂಪ್ಷನ್ನು ತುಂಬ ಪರ್ಟಿಕ್ಯುಲರ್ ಆಗಿರಬೇಕು, ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಮೆನಿ ಟೈಮ್ ಮಿಸ್ಕ್ಯಾರೇಜಸ್ ನಾವು ತೊಗೊಳ್ಳೋ ಊಟದಲ್ಲೂ ಆಗ್ಬೋದು, ಇಲ್ಲ ನಾವು ತೊಗೊಳ್ಳೋ ಸ್ಟ್ರೆಸ್ಸಲ್ಲೂ ಆಗ್ಬೋದು. ಸೊ ಹಾಗಾಗಿ ನಾನು ಫಿಶನ್ನು ಊಟ ಮಾಡಿಲ್ಲ. ಮ್ಯಾಂಗೋ ಅಂದರೆ ನನ್ನ ಫೇವ್ರೆಟ್. ಮ್ಯಾಂಗೋ ನಂಗೆ ತಿನ್ನೋಕ್ಕೆ ಆಗಲಿಲ್ಲ, ಯಾಕಂದರೆ ಮ್ಯಾಂಗೋ ಸ್ಮೆಲ್, ಬನಾನಾ ಸ್ಮೆಲ್ ನೋಡಿದ ತಕ್ಷಣ ನಂಗೆ ಓವರ್ವೆಲ್ಮ್ ಆಗ್ತಾಯಿತ್ತು. So I could not eat. And mango ಸೀಸನಲ್ಲೇ I became pregnant. ನಾನು First Trimester ನನಗೆ ಮಾವಿನಕಾಯಿ ತಿನ್ಬೇಕು ಅನಿಸ್ತಾಯಿತ್ತು, ಆದರೆ ಮಾವಿನ ಹಣ್ಣಿನ ಸೀಸನ್ ಆಗಿಬಿಟ್ಟಿತ್ತು ಅಷ್ಟೊತ್ತಿಗೆ. ಸೊ ಮಾವಿನಕಾಯಿ ಸಿಗಲಿಲ್ಲ ನನಗೆಲ್ಲೂ. ಹಾಗಾಗಿ ಮಾವಿನ ಹಣ್ಣು ನನಗೆ ನಮ್ಮ ಮನೇಲಿ ಏನಿಲ್ಲ ಅಂತಂದರೂ ಒಂದು 2 ಟ್ರೇ, ನನ್ನ ಗಂಡ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಒಂದು 2 ಟ್ರೇ ಅಷ್ಟು ಮ್ಯಾಂಗೋಸ್ನ ತೊಗೊಂಬಂದಿಟ್ರು. Because mango ಬಸ್ರಿ ಹೆಂಗಸ್ರಿಗೆ ಮ್ಯಾಂಗೋ ತುಂಬ ಇಷ್ಟ ಅಂತ, ಬಟ್ ನನಗೆ ಅದ್ರ ಸ್ಮೆಲ್ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ತಿಂದಿಲ್ಲ. ಅವೇ ಹೇಳಬೇಕು ಅಂದರೆ ನಾನು ಫಸ್ಟ್ ಟ್ರೈಮಿಸ್ಟರಲ್ಲಿ ಅಡುಗೆನೇ ಮಾಡ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಏನೇ ಅಡುಗೆ ಮಾಡೋಕ್ಕೋದ್ರೂ ನಂಗೆ ಸ್ಮೆಲ್ ತಡೆಯೋಕ್ಕಾಗ್ತಿರ್ಲಿಲ್ಲ. ನನ್ನ ಮಗುಗೆ ಇಷ್ಟ ಆಗ್ತಿದ್ದಿದ್ದು ಎರಡೇ ಊಟ, ಒಂದು ಮೊಸರನ್ನ, ಇನ್ನೊಂದು ರಸಮನ್ನ. ಅದು ಎರಡೇ ನಾನು ಊಟ ಮಾಡ್ತಾಯಿದ್ದಿದ್ದು. ಮಧ್ಯಾಹ್ನ ಆಗ್ತಿದ್ದಂಗೆ ನನಗೆ ರಸಮನ್ನ ಇಲ್ಲ ಮೊಸರನ್ನಕ್ಕೆ ಹಪ್ಪಳ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ. ಹೆಲ್ದಿ ಪೋರ್ಷನಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ತೊಗೊತಾ ಇದ್ದಿದ್ದು ಬಂದು ಡ್ರೈ ಫ್ರೂಟ್ಸ್ನ ಸೋಕ್ ಮಾಡಿ ಬೆಳಗ್ಗೆ ತೊಗೊಳ್ತಾ ಇದ್ದೆ. ಆಮೇಲೆ ಜ್ಯೂಸ್ಗಳ್ನ ಕನ್ಸ್ಯೂಮ್ ಮಾಡ್ಬೇಕಾದ್ರೆ ಪೈನಾಪಲ್ ಇರುವಂಥ ಜ್ಯೂಸ್ನ ನಾನು ತೊಗೊತಾ ಇರಲಿಲ್ಲ, ಯಾಕಂದರೆ ಅದು ಡೈಲೇಟ್ ಮಾಡುತ್ತೆ ಓವರೀಸ್ನ. ಸೊ ಹಾಗಾಗಿ ಪೈನಾಪಲ್ನ ನಾನು ಕನ್ಸ್ಯೂಮ್ ಮಾಡ್ತಾ ಇರಲಿಲ್ಲ. But apart from that orange squeeze ಮಾಡಿ ಜ್ಯೂಸ್ ಕುಡಿತಾ ಇದ್ದೆ, ಆಮೇಲೆ ಆ್ಯಪಲ್ ಊಟ ಮಾಡ್ತಾಯಿದ್ದೆ, ಮತ್ತು ಎವ್ರಿ ಕ್ಯುಕುಂಬರ್ಸ್ ಜಾಸ್ತಿ ತಿಂತಾಯಿದ್ದೆ. ಆ್ಯಂಡ್ ಇನ್ನೇನು ಮೇನ್ಲಿ ಫೈಬರ್ ಇರುವಂಥ ಬ್ರೆಡ್ಡು ಮತ್ತು ಚಿಯಾ ಸೀಡ್ಸ್ನ ನಾನು ಊಟದಲ್ಲಿ ಡೈಲಿ ಆ್ಯಡ್ ಮಾಡ್ತಾಯಿದ್ದೆ. ಗ್ರೊನೋಲಾ ಡೈಲಿ ಗ್ರೊನೋಲಾ ಆ್ಯಡ್ ಮಾಡಿದೆ. ಗ್ರೊನೋಲಾ ಅಂತ ಏನು ಅಂತ ಅಂದರೆ ಇದು ಓಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಗ್ರೀಕ್ ಯೋಗರ್ಟ್ ಅಂತ ಹೇಳ್ತಾರೆ, ಇಲ್ಲಾಂದರೆ ಮೊಸರು ಇಲ್ಲ ಹಾಲು, ಇದ್ರ ಜೊತೆ ನಾನು ಕನ್ಸ್ಯೂಮ್ ಮಾಡ್ತಾಯಿದ್ದೆ. ಸೊ ಕೊಕೊನಟ್ ವಾಟರ್ನ ಬೆಳಗ್ಗೆ ಎದ್ದ ತಕ್ಷಣ ಎಂಟಿ ಹೊಟ್ಟೆಯಲ್ಲಿ ಕೊಕೊನಟ್ ವಾಟರ್ನ ಕನ್ಸ್ಯೂಮ್ ಮಾಡ್ತಾಯಿದ್ದೆ. ಮತ್ತು ಆ್ಯಪಲ್ ಸೈಡರ್ ವಿನೆಗರ್ ಆ್ಯಂಡ್ ಏನಂತಾರದು ಹನಿ ಮತ್ತು ಬಿಸಿ ನೀರು, ಸ್ವಲ್ಪ ಲೂಕ್ವಾರ್ಮ್ ವಾಟರಲ್ಲಿ ಬೆಳಗ್ಗೆ ಬಿಸಿ ನೀರು ಅದನ್ನೊಂಥರ ಟೀ ಥರ ಮಾಡ್ಕೊಂಡು ಕುಡಿತಾಯಿದ್ದೆ. ನನಗೆ ಯಾವುದೇ ರೀತಿಯಾದಂಥ ಏನಂತಾರೆ ಕಾಫಿ ಟೀ ಅಭ್ಯಾಸನೇ ಇಲ್ಲ.
And more than everything, ಇವಾಗ ಫಾಸ್ಟ್ ಲೈಫಲ್ಲಿ ನಾವು ಇಂಡಿಯಾಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಸುಮಾರು ಜನ ಹೆಣ್ಮಕ್ಳನ್ನ ನಾನು ನೋಡಿದಾಗ ಈ ಪಾರ್ಟೀಸ್ ಹೋಗುವಂಥದ್ದು ಇಲ್ಲಾಂದರೆ ಡ್ರಿಂಕ್ ಮಾಡೋ ಕಲ್ಚರ್ ತುಂಬ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ನನಗೆ ಯಾವಾಗ ಒಂದು ತಾಯಿ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ನನ್ನ ತಲೇಲಿ ಕುತ್ಕೊಳ್ತೋ, ನಾನು ಆ ಮೂಮೆಂಟ್ಗೆ ನಾನು ಯಾವುದೇ ರೀತಿಯಾದಂಥ ಪಾರ್ಟಿ ಆಗಲಿ, ನೈಟ್ ಔಟ್ಸ್ ಆಗಲಿ, ನನ್ನ ಸ್ಲೀಪ್ ಸೈಕಲ್ಸ್ ಆಗಲಿ, ನಾನು ಯಾವುದೂ ಡಿಸ್ಟರ್ಬ್ ಮಾಡ್ಕೊತಾ ಇರಲಿಲ್ಲ. I made sure ನನ್ನ ಸ್ಲೀಪ್ ಸೈಕಲ್ ಪರ್ಫೆಕ್ಟಾಗಿರಬೇಕು. ಆ್ಯಂಡ್ ಒಬ್ಸೆಷನ್ ಅಂತ ಅಲ್ಲ, ನನ್ನಲ್ಲಿ ಒಂದು ಡಿಸಿಪ್ಲಿನ್ನ ನಾನು ಕಾಣ್ಕೊತಾ ಬಂದೆ. ಆ್ಯಂಡ್ ಆಲ್ಕೋಹಾಲ್ನಂತೂ ಕನ್ಸ್ಯೂಮ್ ಮಾಡೋಕ್ಕೆ ಹೋಗಬೇಡಿ. Even if you are pregnant or not pregnant, it's your choice, but still end of the day alcohol is not gonna help you. Apart, ಇವಾಗ if you are having one drink for relaxation, that is different, but every weekend ನೀವು ಆಚೆ ಹೋಗ್ತಿದ್ದೀರಾ, ಪಾರ್ಟಿ ಮಾಡ್ತಾ ಇದ್ದೀರಾ, ಅಟ್ the same time ಒಂದು ಫ್ಯಾಮಿಲಿ ಬಿಲ್ಡ್ ಮಾಡಬೇಕು ಅನ್ಕೊತಾ ಇದ್ದೀರಾ, ಇಲ್ಲ ಅಂತಂದರೆ ಆ ಇಂಟೆನ್ಷನ್ ಇಲ್ಲ ಅಂತಂದ್ರೂ, I would just say alcohol leads to anxiety for most of them. ಅದು ಪ್ರೆಗ್ನೆಂಟ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬಂದಾಗ, ಹೀಗೆ ಮದುವೆ ಆಗಿದ ತಕ್ಷಣ ಹನಿಮೂನ್ಗೆ ಹೋಗಿರ್ಬೋದು. So if you want to enjoy, that is different, but I would personally say at least 6 months ತಗೊಳ್ಳಿ ನೀವು ನಿಮ್ಮ ಜರ್ನಿ ಅಚೀವ್ ಮಾಡೋಕ್ಕೂ ಮುಂಚೆ. ಆಕ್ಸಿಡೆಂಟ್ಲಿ, ಅಕಸ್ಮಾತ್ ಆಕ್ಸಿಡೆಂಟ್ಲಿ ಆಗೋದು ಚಾನ್ಸಸ್ ಭಾಳ ಕಮ್ಮಿ ಕೆಲವೊಂದು ಏಜ್ ಆದಮೇಲೆ. ಬಟ್ ಪ್ರೆಗ್ನೆಂಟ್ ಆಗಿದ್ದ ಮೂಮೆಂಟಿಂದ ಇರ್ಬೋದು, ಇಲ್ಲಾಂದರೆ ಆಗೋಕ್ಕೂ ಮುಂಚೆ ಇರ್ಬೋದು, ಆಲ್ಕೋಹಾಲ್ನ ದಯವಿಟ್ಟು ಕನ್ಸ್ಯೂಮ್ ಮಾಡಬೇಡಿ. That is what I promote to everyone. So ಇನ್ನೊಂದು ಏನು ಅಂತಂದರೆ, ನನಗೆ ಪಾನಿಪುರಿ ತಿನ್ನಬೇಕು ಅಂತ ಭಾಳ ಆಸೆ ಆಗ್ತಾಯಿತ್ತು. ಆ್ಯಂಡ್ ಪಾನಿಪುರಿ ಇಲ್ಲಿ ಸಿಗ್ತಿರ್ಲಿಲ್ಲ. ಎಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಅಂತಂದರೆ, ಪಾನಿಪುರಿ ದಿನ ಸಂಜೆ ನನಗೆ ಹುಳಿ ತಿನ್ನಬೇಕು ಅನ್ಸೋದ್ರಿಂದ ಪಾನಿಪುರಿ ಇಷ್ಟ ಆಗ್ತಾಯಿತ್ತು. ಬಟ್ ಯಾವಾಗಲೂ ತಿಂತಿರ್ಲಿಲ್ಲ. ಇಡೀ ಥರ್ಡ್ ಟ್ರೈಮಿಸ್ಟರಲ್ಲಿ ಒಂದು ಎರಡು ಸತಿ ಪಾನಿಪುರಿ ತಿಂದಿರ್ಬೋದು ನಾನು. ನನ್ನ ಫಿಸಿಕಲ್ ಎಕ್ಸಸೈಸ್ ಪಾರ್ಟಲ್ಲಿ ನಾನು ಹೇಳಬೇಕು ಅಂತಂದರೆ, ನಂಗೆ ಫಿಸಿಕಲ್ ಎಕ್ಸಸೈಸ್ ಮಾಡೋಕ್ಕಾಗಿಲ್ಲ, ಟು ಬಿ ಫ್ರ್ಯಾಂಕ್. ನಾನು ಆ ಫಸ್ಟ್ ತ್ರೀ ಟ್ರೈಮಿಸ್ಟರ್ ನಾನು ಮೇನ್ಲಿ ನನ್ನ ಪ್ರೊಫೆಷನ್ನೇ ಈಗ ಅಟ್ the moment ನಾನು ಒಬ್ಬ trainer. I am a Pilates trainer. ನಾನು ಹೆಣ್ಮಕ್ಳ ಆರೋಗ್ಯಕ್ಕೋಸ್ಕರ ಲೈಕ್ ನನ್ನ ವಿಡಿಯೋಗಳು ಮಾಡೋದಿರ್ಬೋದು, ಇಲ್ಲ ಅಂತಂದರೆ ನನ್ನ ಕರಿಯರ್ ಇರ್ಬೋದು, ಚೂಸ್ ಮಾಡ್ಕೊಳ್ತಾ ಇರೋ ಕರಿಯರ್ ಇರ್ಬೋದು, ಅದು ಎಲ್ಲನೂ ಫಿಸಿಕಲ್ ಫಿಟ್ನೆಸ್ ಬಗ್ಗೆನೇ ಇರೋದು. But at the moment physical fitness ಅನ್ನೋದಕ್ಕಿಂತ ಫಿಸಿಕಲ್ ಹೆಲ್ತ್ ತುಂಬ ಇಂಪಾರ್ಟೆಂಟ್. ಸೊ ದಿನ ಸಂಜೆ at least I made sure 1 kilometre ನಡೀತದೆ, because ನಿಮ್ಮ ಇಂಟೆಸ್ಟೈನ್ ಏನಿದೆ, ಹಾರ್ಮೋನ್ಸ್ ತುಂಬ ಚೇಂಜ್ ಆದಾಗ ಇಂಟೆಸ್ಟೈನಿಂದ ಊಟ ಪಾಸ್ ಆಗಬೇಕು ಅಂತಂದರೆ you need some kind of motion, you need some kind of workout, you need some kind of getting up and doing things. ಮನೆ ಕೆಲಸಗಳನ್ನ ಮಾಡೋಕ್ಕಾಗುತ್ತೋ ಆಗೋದಿಲ್ವೋ, ಬಟ್ ದಿನಕ್ಕೆ ಒಂದು ಅರ್ಧ ಅವರ್ ಆದರೂ ಒಂದು ರೌಂಡ್ ವಾಕನ್ನ ಯಾರಾದರೂ ಜೊತೆ ಹೋಗಿ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ನಾಯಿ ಮರಿದ್ರೆ ನಾಯಿ ಕರ್ಕೊಂಡು ಹೋಗಿ, ಆ ಥರ ಏನಾದರೂ ಒಂದು ಹೆಲ್ಪ್ಫುಲ್ ಆಗಿರುವಂಥ ವಿಚಾರನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮೆಂಟಲ್ ಹೆಲ್ತ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತಂದರೆ, ನಾನು ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ ನಾನು ಯಾರಿಗೂ ನಾನು ಪ್ರೆಗ್ನೆಂಟ್, ನಾನು ಮಗುಗೆ ಟ್ರೈ ಮಾಡ್ತಾಯಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಮಾತಾಡಿರಲಿಲ್ಲ. ಆ್ಯಂಡ್ ಪ್ರೆಗ್ನೆಂಟ್ ಆಗಿದ್ದ 12 ವಾರದವರೆಗೂ ನಾನು ಯಾರ ಹತ್ರನೂ ಶೇರ್ ಮಾಡಿಲ್ಲ. ನನಗೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೆ ನಾವು ನಮ್ಮ ಪರ್ಸ್ನಲ್ ವಿಚಾರ ಅಂತ ಇಟ್ಕೊಂಡಿದ್ವಿ. ನಾವು ಇನ್ಫ್ಯಾಕ್ಟ್ ನಮ್ಮ ಅಪ್ಪ ಅಮ್ಮನಿಗೂ ಹೇಳಿಲ್ಲ. ಬಟ್ ನಮಗೇನಿತ್ತು ಅಂತಂದರೆ ಇದು ನಮ್ಮ ಪರ್ಸ್ನಲ್, ಯಾಕೆಂದರೆ ಇದು ನಮ್ಮ ಫ್ಯಾಮಿಲಿನ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತಾ ಇರೋದೊಂದು. ಆ್ಯಂಡ್ ಇದರಲ್ಲಿ ಏಳಾಗಲಿ ಬೀಳಾಗಲಿ ಅದನ್ನು ನಾವೇ ನೋಡ್ಕೋಬೇಕು. ಅಕಸ್ಮಾತ್ ಮಗು ಸ್ಟಿಕ್ ಆಗುತ್ತೋ ಸ್ಟಿಕ್ ಆಗೋದಿಲ್ವೋ, ಮತ್ತು ಪ್ರೆಗ್ನೆನ್ಸಿ ಸ್ಟಿಕ್ ಆಗುತ್ತೋ ಸ್ಟಿಕ್ ಆಗೋದಿಲ್ವೋ, ಮತ್ತು ನೀವು ಒಬ್ರಿಗೆ ಒಂದು ಸತಿ ಹೇಳಿಬಿಡಿ ನಾವು ಟ್ರೈ ಮಾಡ್ತಿದ್ದೀವಿ ಅಂತ ಒಂದು 100 ಸತಿ ಅದೇ ಕ್ವೆಶನ್ನ ಕೇಳ್ತಾರೆ, ಅದು ನಿಮಗೆ ಪ್ರೆಷರ್ ಆಗುತ್ತೆ ಮೆಂಟಲಿ. ಆ್ಯಂಡ್ ನೀವು ಅಪ್ಪ ಅಮ್ಮನಿಗೂ ಒಂದು ಮಾತು ಅಕಸ್ಮಾತ್ ನೀವು ಪ್ರೆಗ್ನೆಂಟ್ ಅಂತ ಹೇಳ್ಬಿಡ್ತೀರ ಅಂದ್ಕೊಳ್ಳಿ, ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಅವ್ರಿಗೆ ಆಲ್ರೆಡಿ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ನಾನು ಅಜ್ಜಿ ಆಗ್ತಾಯಿದ್ದೀನಿ, ನಾನು ತಾತ ಆಗ್ತಾಯಿದ್ದೀನಿ ಅಂತ. ಸೊ ಈ ವಿಚಾರ ಅವ್ರಿಗೂ ನಾವು ಗೊತ್ತಾದಾಗ, ನಮ್ಮ ಮಿಸ್ಕ್ಯಾರೇಜ್ ಆದಾಗ ಅವ್ರಿಗೂ ಮೆಂಟಲಿ ಹರ್ಟ್ ಆಗುತ್ತೆ ನಮಗೇನಾದರೂ ಆದಾಗ. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ, ನಾವು ಈ ವಿಚಾರನ ನಮ್ಮ ಫ್ಯಾಮಿಲಿ ಹತ್ರ ಮಾತಾಡೋಕ್ಕೆ ಹೋಗಲಿಲ್ಲ. ಕ್ಲೋಸ್ ಅಂತ ಬರೋದು ಅಂದರೆ ನಮ್ಮ ಅಪ್ಪ ಅಮ್ಮ ನಮ್ಗಳಿಗೆ. ಸೊ ಅವ್ರ ಮೆಂಟಲ್ ಹೆಲ್ತ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವ್ರೇನಾದರೂ ಈ ಥರ ಆಗೋಯ್ತಾ ಅಂತ ಒಂದು ಮನ್ಸಿರುತ್ತೆ, ಇಲ್ಲ ಒಬ್ಬೊಬ್ಬರು ಇಲ್ಲೇ ಒಂದು ಮದುವೆ ಆದವ್ರು ಎಲ್ಲರಿಗೂ ಆಗುತ್ತೆ ಅಂತಲೂ ಹೇಳ್ಬೋದು. ಬಟ್ ಒಂದು ಏಜ್ ಆದಮೇಲೆ ಇರುತ್ತೆ ನೋಡಿ, ಆ 30 ಇಯರ್ಸ್ ಆದಮೇಲೆ ಪ್ರೆಗ್ನೆಂಟ್ ಆಗೋದು, ಅದು very precious and it's very delicate as well. Any age is precious, but miscarriages ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಅದನ್ನು it's God's will and wish. So ಅದನ್ನು ನಾವೇನು ಮಾಡೋದಕ್ಕಾಗೋದಿಲ್ಲ. ಸೊ ನಾನು I would tell everyone, keep it just between you and your husband and make sure your husband also does the same. And ನೀವು ಎಲ್ಲ ಸಕ್ಸಸ್ಫುಲ್ ಆಗಿ ಆ ಮಗು ಒಂದು ಹಾರ್ಟ್ ಬೀಟ್ ಬಂದು ಆ ಮಗುಗೆ it's there ಅಂತ ಕನ್ಫರ್ಮೇಷನ್ ಆದಾಗ ನೀವು ಹೇಳೋದಿರುತ್ತಲ್ಲ ನಿಮ್ಮ ಅಪ್ಪ ಅಮ್ಮ ಹತ್ರ, that is ultimate. Like ಅವ್ರ ಫೇಸಲ್ಲಿ ಬರುವಂಥ ಖುಷಿ ಇರ್ಬೋದು, ಅವ್ರಿಗೆ ಆಲ್ರೆಡಿ ಒಂದು ಅಂದಾಜು ಬಂದ್ಬಿಡತ್ತೆ ಒಂದೊಂದು ಸತಿ, ಬಟ್ ಅಂದ್ರೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಗೊತ್ತಾ, ಅದು ಅದನ್ನು ನೋಡೋದಕ್ಕೆ ಒಂಥರ ಚಂದ. Specially ladies who are working.
I personally feel ಅವ್ರ ಜರ್ನಿ ತುಂಬ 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 ಡೆಲಿಕೇಟ್ ಆಗಿರುತ್ತೆ. ಇಲ್ಲಾಂದರೆ middle class and lower middle class ಫ್ಯಾಮಿಲಿಯಲ್ಲಿ ಏನಾದರೂ ಒಂದು ಕಮಿಟ್ಮೆಂಟ್ ಇದ್ದೇ ಇರುತ್ತೆ, ಕೆಲ್ಸಕ್ಕೆ ಹೋಗಲೇಬೇಕು ಅನ್ನೋದೊಂದು ಸಿಚುವೇಶನ್ ಇದ್ದಾಗ ಅಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಇಲ್ಲಿ ನನ್ನ ಸಿಚುವೇಶನ್, ನನ್ನ ದುಡ್ಡು, ನನ್ನ ಏನಿದೆ ಅದು ಇಂಪಾರ್ಟೆಂಟಾ, ನಾನು ಒಂದು ಲೈಫ್ಗೆ ಜೀವ ಕೊಡ್ತಾರದು ಇಂಪಾರ್ಟೆಂಟಾ ಅನ್ನೋದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಬೇರೆಯವ್ರದ್ದು ಕೆಲಸದ ವಿಚಾರ ಆಗಲಿ ಮತ್ತು ಬೇರೆಯವ್ರ ವಿಚಾರ ಆಗಲಿ ಸ್ಟ್ರೆಸ್ ಮಾಡ್ಕೊಬೇಡಿ. ಆ್ಯಂಡ್ ನಾನು ಇನ್ನೊಂದು ರಿಲೀಜಿಯಸ್ ಅಂತಾನೆ ಅನ್ಕೊಬೋದು ಈ ವಿಚಾರ ಬಂದಾಗ, ಬಟ್ ನನಗೆ ನನ್ನ ಮಗು ಇದ್ದಾಗಿಂದನೂ ಹನುಮಾನ್ ಚಾಲೀಸ ಹೇಳೋದ್ರಿಂದ ನನಗೆ ಒಂದು ಸ್ವಲ್ಪ ಸ್ಟ್ರೆಂತ್ ಬಂದಂಗೆ ಆಗ್ತಿತ್ತು ಯಾವಾಗ್ಲೂ. ಸೊ ನಾನು ಡೈಲಿ ಹನುಮಾನ್ ಚಾಲೀಸನ್ನ ಓದ್ತಾ ಇರ್ತೀನಿ. ಸೊ ಅದು ನನಗೇನೋ ಒಂಥರ ಬೂಸ್ಟ್ ಮಾಡುತ್ತೆ. ಆಮೇಲೆ ಯಾವುದೇ ರೀತಿಯಾದಂಥ ಒಂದು ಮೆಂಟಲ್ ಪೀಸ್ಗೋಸ್ಕರ ನೀವು ಯಾರನ್ನಾದರೂ ಅವಾಯ್ಡ್ ಮಾಡಬೇಕು ಅಂತ ಅನ್ಸಿದ್ರೆ please do it at that time. Because daily ಒಂದು ಕಿರಿಕಿರಿ ಅನ್ಸೋದು, ಇಲ್ಲಾಂದರೆ ಇವಾಗ ನಿಮ್ಮ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲೇ ಇರ್ತೀರ ಅಂದ್ಕೊಳ್ಳಿ, ನಿಮ್ಮ ಅತ್ತೆ ಮಾವ ಯಾರೋ ಏನೋ ಕಿರಿಕಿರಿ ಮಾಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ. It's better to reduce the conversation and conflicts. ನಾನು ನನ್ನ ಹಸ್ಬೆಂಡ್ ಡಿಸೈಡ್ ಮಾಡಿದ್ದೇನು ಅಂತಂದರೆ, ನೀನು ಏನಾದರೂ ಮಾಡು ಲೈಫಲ್ಲಿ, ಸ್ಟ್ರೆಸ್ ಇಲ್ಲದೆ, ನಿನಗೆ ಸ್ಟ್ರೆಸ್ ಆಗದೆ ಇರೋವಂಥ ಒಂದು ಲೈಫ್ನ ಈ ಸ್ವಲ್ಪ ವರ್ಷಗಳು ನೀನು ಕಂಡಿಡ್ಕೊ ಅಂತ. So in a way I was lucky that I had that partner to back up and say like, rest ಮಾಡಮ್ಮ, ನಿನ್ಗೇನು ಬೇಕೋ ಅದು, ನಿನ್ನ ಲೈಫ್ಗೆ ಏನು ಇಷ್ಟನೋ ಅದನ್ನು ಮಾಡಮ್ಮ ಅಂತ ಹೇಳಿ ಬಿಟ್ಟಾಗ it was like stress ಆಗಬಾರ್ದು ಅನ್ನೋ ಒಂದು ಸಿಚುವೇಶನ್ ನಮ್ಮ ಮನೆಯಲ್ಲಿ my husband created. So I feel very lucky and blessed for having such kind of life. So ನಿಮಗೆ ನಾನು ಹೇಳೋದೇನು, ಕೆಲಸ ಬಿಡಿ ಅಂತ ಹೇಳ್ತಾ ಇಲ್ಲ, ಇಲ್ಲಾಂದರೆ ನೀವು ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಕೆಲ್ಸಕ್ಕೆ ಹೋದಾಗ ಅಲ್ಲಿ ಆಗುವಂಥ ಕಿರಿಕಿರಿ ಇರ್ಬೋದು, ಅಲ್ಲಿರುವಂಥ ತಲೆನೋವು ಇರ್ಬೋದು, ಅದನ್ನು ಎಷ್ಟಾಗುತ್ತೋ ಅಷ್ಟು ಲೀಸ್ಟ್ ಬಾದರ್ಡ್ ಆಗಿರೋದಕ್ಕೆ ಟ್ರೈ ಮಾಡಿ. ಯಾರೇ ತಲೆನೋವು ಕೊಡ್ತಾ ಇರಲಿ, ಯಾರೇ ಕಿರಿಕಿರಿ ಮಾಡ್ತಾ ಇರಲಿ, ನಾನು ಡಿಸ್ಟೆನ್ಸ್ ರಿಲೇಷನ್ಶಿಪ್, ನಂದು ನಮ್ಮಮ್ಮಂದು ಡಿಸ್ಟೆನ್ಸ್ ರಿಲೇಷನ್ಶಿಪ್. ಸೊ ಹಾಗಾಗಿ ನಮ್ಮಮ್ಮನ ಹತ್ರ ಮಾತಾಡ್ಬೇಕಾದ್ರೆ ಕೆಲವೊಂದು ಸತಿ ನನಗೆ ಕಾನ್ವರ್ಸೇಷನ್ಸ್ ಕೆಲವೊಮ್ಮೆ ಕಷ್ಟ ಆಗ್ತಾಯಿತ್ತು. ಸೊ ನಾನು ಅಮ್ಮನ ಹತ್ರ ನಾನು ಕ್ಲಿಯರಾಗಿ ಹೇಳಿದೆ, ಅಮ್ಮ ನನಗೆ ಅಟ್ the moment ನಾನು ಸ್ಟ್ರೆಸ್ ತೊಗೊಳೋದಕ್ಕಾಗೋದಿಲ್ಲ, ನನಗೆ ಸ್ಟ್ರೆಸ್ ಅಂದರೆ ನಾನು ಸ್ಟ್ರೆಸ್ ಫ್ರೀ ಆಗಿರಬೇಕು. ಸೊ ನಿಂಗೆ ಏನೇ ಇದ್ರೂ ಡೈರೆಕ್ಟಾಗಿ ಹೇಳು, ನಂಗೆ ಇಂಡೈರೆಕ್ಟಾಗಿ ಹೇಳೋದಾಗಲಿ ಮತ್ತು ನಂಗೆ ಬೇರೆಯವ್ರ ಲೈಫಿನ ಬಗ್ಗೆ ಡಿಸ್ಕಷನ್ ಆಗಲಿ, ನನ್ನ ಹತ್ರ I made the boundaries very very clear with anyone whom I talk, with my husband also things were very clear.
ಎನಿಥಿಂಗ್ ಲೈಕ್ ನಮ್ಮಿಬ್ಬರ ಮಧ್ಯೆ ಜಗಳ ಆಗುವಂಥ ಸಿಚುವೇಶನ್ ಬರುತ್ತೆ ಅಂತ ಗೊತ್ತಾದಾಗ I became more calm and I used to tell him, this is what is irritating me, this is what is annoying me, ದಯವಿಟ್ಟು ಇದನ್ನು ಮಾಡಬೇಡ, ನಂಗೆ ಇರಿಟೇಟ್ ಆಗ್ತಾ ಇದೆ ಅಂತ. ನಾನು ಕಾನ್ವರ್ಸೇಷನ್ ನಾನು ಯಾವತ್ತೂ ಜೋರಾಗಿ ಕಿರ್ಚಾಡೋದಾಗಲಿ ಎಗರಾಡೋದಾಗಲಿ ನಾನು ತುಂಬ ಮಾಡ್ತಾಯಿದ್ದೆ ಅದು ನನ್ನ ಟ್ವೆಂಟೀಸಲ್ಲಿ. ನನ್ನ ಕೋಪ ಬಂದಾಗ ನನ್ನ ಆ್ಯಕ್ಷನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ಆ್ಯಸ್ ಗ್ರೋನ್ ಅಪ್ ನಾವು ನನ್ನ ಆ್ಯಕ್ಷನ್ಸ್ ತುಂಬ ಸಟಲ್ ಆಗಿರುತ್ತೆ. I tell people how I feel, I tell people what I need, and if they really love me, they really do that. So ಅದನ್ನು ಒಂದು ಕಮ್ಯುನಿಕೇಷನ್ ಅನ್ನೋದನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳಿ, ಕಮ್ಯುನಿಕೇಷನ್ ಅನ್ನೋದು ತುಂಬ ಕ್ಲಿಯರಾಗಿ ಇಟ್ಕೊಳ್ಳಿ. ಆ್ಯಂಡ್ ಯಾವುದೇ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು, ಟಾಕ್ಸಿಕ್ ಮತ್ತು ಬೇರೆಯವ್ರು ಗಾಸಿಪ್ ಮಾಡೋದು ಇಲ್ಲ ಬೇರೆಯವ್ರ ವಿಚಾರ ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಬಟ್ ನನಗೆ ಪರ್ಸ್ನಲಿ ನಂಗೆ ಬೇರೆಯವ್ರ ವಿಚಾರ ಮಾತಾಡ್ಬೇಕಾದ್ರೆ ನಂಗೆ ಕಿರಿಕಿರಿ ಆಗೋದು. ಸೊ ನಾನು ಆ ಥರ ಫ್ರೆಂಡ್ಸ್ ಇರ್ಬೇಕಾದ್ರೆ ನಾನು ಕಾಂಟ್ಯಾಕ್ಟೇ ಮಾಡ್ತಿರ್ಲಿಲ್ಲ. ನನಗೆ ಬೇರೆಯವ್ರ ವಿಚಾರ ತಿಳ್ಕೊಳ್ಳೋದಾಗಲಿ ಬೇರೆಯವ್ರ ಬಗ್ಗೆ ಮಾತಾಡೋದಾಗಲಿ ಅದೆಲ್ಲ ಇಷ್ಟನೂ ಆಗ್ತಿರ್ಲಿಲ್ಲ. ಸೊ ನನ್ನ ಇನ್ಫ್ಯಾಕ್ಟ್ ನನ್ನ best of the best friends ಹತ್ರನೂ ನಾನು ಪ್ರೆಗ್ನೆಂಟ್ ಆಗ್ತಿದ್ದೀನಿ ಇಲ್ಲ ಟ್ರೈ ಮಾಡ್ತಿದ್ದೀನಿ ಅನ್ನೋ ವಿಚಾರ ಬಂದಿರ್ಬೋದು. ಬಟ್ ಯಾವುದೇ ಕಾರಣಕ್ಕೂ ನಾನು ಪ್ರೆಗ್ನೆಂಟ್ ಆದಮೇಲೆ ನಾನು ಜಾಸ್ತಿ ಅವ್ರ ಲೈಫಿಂದು ತೊಂದರೆಗಳನ್ನ ನನ್ನ ಮನಸ್ಸಿಗೆ ಹಾಕ್ಕೊಳ್ಳೋದು ಆ ಥರದ್ದು ಯಾವುದೇ ವಿಚಾರನೂ ನಾನು ಮಾಡ್ತಾ ಇರಲಿಲ್ಲ. Because ನೀವೇನು ಕೇಳಿಸ್ಕೋತೀರಾ, ಏನು ಮಾತಾಡ್ತೀರಾ, ಪ್ರತಿಯೊಂದೂ ಮಗುಗೆ ಒಂದು ಮಗು ಬೆಳವಣಿಗೆಗೆ ಕಾರಣ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮರಿಬೇಡಿ ಈ ವಿಚಾರ ಮಾತ್ರ. ನಾನು ಹೇಳಿದ್ದನ್ನು ಯಾವ್ದು ತೊಗೊಳ್ತೀರೋ ತೊಗೊಳ್ಳೋದಿಲ್ವೋ, ಮೆಂಟಲ್ ಪೀಸ್ನ ಮೇಂಟೈನ್ ಮಾಡಿ ಒಂದು. ಇನ್ನೊಂದು, ಮಗು ಬ್ರೈನ್ ಡೆವಲಪ್ಮೆಂಟ್ಗೆ ಏನು ಆಹಾರ ಬೇಕೋ ಆ ಆಹಾರನ ತಗೊಳ್ತಾ ಹೋಗಿ. So this is very very important. So ಇದು ನನ್ನ First Trimester ಆಗಿತ್ತು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಈ ರೀತಿ ಅಲ್ಲದೆ ಬೇರೆ ರೀತಿ ಯಾಗಾದರೂ ಮಾಡಬೇಕು ವಿಡಿಯೋನ ಅಂತ ಅನಿಸಿದ್ರೆ ಅದನ್ನು ಕೂಡ ನನಗೆ ಹೇಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಅದನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಲಿ ನನ್ನ ನೆಕ್ಸ್ಟ್ ನೆಕ್ಸ್ಟ್ ಪ್ರೋಸೆಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಹೋಗ್ತೀನಿ. ನಮಸ್ಕಾರ, ಬಾಯ್.